ಬ್ರೋ, ನಿಮ್ ಫ್ರೆಂಡು ನಿಮ್ಗೋಸ್ಕರ ಏನ್ ಮಾಡ್ತಾರೆ ಬ್ರೋ? ಪಾ ಯಾರು ಇವನ ಬ್ರೋ? ಹ್ಞೂ ಬ್ರೋ, ಏನು ಮಾಡಲ್ಲ ಬ್ರೋ. ಹಾ, ಯಾಕೆ? ಯಾಕೆ ಅಂದ್ರೆ ಅವನ ಅವನಿಗೋಸ್ಕರನೇ ಏನು ಮಾಡ್ಕೊಂಡಿಲ್ಲ, ಇನ್ನು ನಾನು ಏನ್ ಲೌಡ ಮಾಡ್ತಾನ? ನಿಮ್ಮಪ್ಪ ಅಷ್ಟು ಮನೆ ಮಾಡಿಲ್ಲ.
ಕೇಳು, ಇದು ಹಾರುತ್ತೆ ಆದ್ರೆ ಅಕ್ಕಿ ಅಲ್ಲ, ಏನು? ಹಾರುತ್ತೆ ಅಕ್ಕಿ ಅಲ್ಲ, ಕೋಳಿ ಅಲ್ಲ, ಬಾತ್ ಕೋಳಿ. ಲೋ, ಬಾತ್ ಕೋಳಿ ಎಲ್ಲ ಹಾರುತ್ತೆ? ನಮ್ಮನೆ ಹತ್ರ ಹಾರುತ್ತಪ್ಪ. ಸರಿ, ಇನ್ನೊಂದ್ ಕ್ವಶನ್. ಇದಕ್ಕೆ ಕೊಂಬಿರುತ್ತೆ ಆದ್ರೆ ಗೂಳಿ ಅಲ್ಲ, ಏನು? ಕೊಂಬಿರುತ್ತೆ ಗೂಳಿ ಅಲ್ಲ, ಜಿಂಕೆ. ಇಲ್ಲ, ಗಂಡು ಜಿಂಕೆ. ಅಷ್ಟೇ ಗೊತ್ತಿಲ್ವಾ, ಹೆಣ್ಣು ಜಿಂಕೆ ಕೊಂಬಿರಲ್ಲ. ಮರ್ತೋಗ್ಬಿಟ್ಟಿದ್ದೆ ಶಿಷ್ಯ. ಸರಿ, ಮೂರನೇ ಕ್ವಶನ್. ಇದಕ್ಕೆ ಬಾಲ ಇರುತ್ತೆ ಆದ್ರೆ ಕೋತಿ ಅಲ್ಲ, ಏನು? ಬಾಲ ಇರುತ್ತೆ ಕೋತಿ ಅಲ್ಲ, ಬೆಕ್ಕು. ಅಲ್ಲ, ನಾಯಿ. ಓಡ, ಹಂಗೋದ್ರೆ ಬಾಲ ಎಲ್ಲ ಪ್ರಾಣಿಗೂ ಇರುತ್ತೆ. ಆದ್ರೆ ನನ್ ಕ್ವಶನ್ ಆನ್ಸರ್ ಇದ್ದಿದ್ ನಾಯಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ,
ಆಯ್ತು, ಲಾಸ್ಟ್ ಅಂಡ್ ಫೈನಲ್ ಕ್ವಶನ್ ಕೇಳು. ಈಗ ಕೇಳಿರೋ ಮೂರು ಕ್ವಶನ್ಗೂ ಒಂದೇ ಆನ್ಸರ್ ಹೇಳಪ್ಪ. ಹಕ್ಕಿ ಅಲ್ಲ ಹಾರುತ್ತೆ, ಗೂಳಿ ಅಲ್ಲ ಗುಮ್ಮುತ್ತೆ, ಬಾಲ ಐತೆ ಕೋತಿ ಅಲ್ಲ, ಏನ್ ಹೇಳಪ್ಪ? ಇದು ಗೊತ್ತು ಶಿಷ್ಯ ನಂಗೆ. ಹೇಳು. ಪಟ. ಅಲ್ಲ, ಗಾಳಿಪಟ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ರ ಬೆಡ್ಕೆ ನನ್ ಮಕ್ಳು ಸರ್ಕಾರ ಅವ್ರ ಅಂತ.
ಅಲ್ಲ.
What bro, after a long time. English.
ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ. ಏನ್ ಹೇಳು? ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು.
ಓ ಹಂಗೆ.
ಹಾ.
ಸರಿ ಆಯ್ತು, ನಿಂಗ್ ವಾಟ್ಸಪ್ ಅಲ್ಲಿ ಒಂದ್ ಮೆಸೇಜ್ ಕಳ್ಸಿ ನೋಡು.
ಹಾ, ಕಳ್ಸಿದ್ಯಾ?
ಒಂಚೂರು ಓದ್ಬಿಟ್ಟು ಹೇಳು ಹಂಗೆ.
ಅಯ್ಯೋ, ಸುಮ್ನೆ ತಗ್ಲಾಕೊಂಬಿಟ್ನಲ್ಲಪ್ಪ.
ಹಲೋ, ಕೇಳಿಸ್ತಿಲ್ವಾ?
ಹಾ, ಕೇಳಿಸೈತೆ, ಹೇಳ್ತೀನಿ ತಡ.
ಹಾ, ಹೇಳು ಹೇಳು.
ಸಿರಿ ಕನ್ನಡ ಗೆದ್ದೆ.
ಏನ್ ಗೆದ್ದೆ?
ಸಾರಿ, ಗೇಳ್ಗೆ ಗೇಳ್ಗೆ. ಸಿರಿಗನ್ನಡ ಗೇಳ್ಗೆ.
ಹಾ.
ಸಿರಿ ಕನ್ನಡ ಬೆಳಗ್ಗೆ.
ಏನು?
ಸಿರಿ ಕನ್ನಡ ಬೆಳಗ್ಗೆ.
ಓ, ಬೆಳಿಗ್ಗೆ, ಮಧ್ಯಾಹ್ನ ತಮಿಳ, ರಾತ್ರಿ ತೆಲುಗುನಾ? ಲವ್, ಸಿರಿ ಕನ್ನಡ ಬಾಳ್ಗೆ ಕಣ ಅದು.
ಓ, ಬಾಳ್ಗೆ ಬಾಳ್ಗೆ ಬೆಳಿಗ್ಗೆ ಒಂದ್ ಸ್ವಲ್ಪ ತಾನೇ ಮಚ್ಚ ಡಿಫ್ರೆನ್ಸ್ ಇರೋದು.
ಹ್ಞೂ, ಸ್ವಲ್ಪ. ನೀನು ಬೆಳಗ್ಗೆ ಕೆಲ್ಸಕ್ಕೆ ಶರ್ಟ್ ಹಾಕೊಂಡ್ ಹೋಯ್ತೀಯಾ, ಶರ್ಟ್ ಹಾಕೊಂಡ್ ಹೋಯ್ತೀಯಾ?
ಏ, ಏನ್ ಮಚ್ಚ, ಅದನ್ನೆಲ್ಲ ಹಾಕೊಂಡ್ ಹೋಗಕ್ಕಾಗುತ್ತಾ?
ಹ್ಞೂ, ಮತ್ತಿನ್ನೇನು, ಸ್ವಲ್ಪ ತಾನೇ ಡಿಫ್ರೆನ್ಸ್ ಇರೋದು, ಹಾಕೊಂಡ್ ಹೋಗ್ಬಿಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತ ನೋಡಿದ್ರೆ.
ಹಲೋ ಹಲೋ ಸರ್, ನಿಮ್ಮ ಮಾಲ್ ಬಂದಿದೆ. ಹಾ ಓಕೆ, ಅಲ್ಲೇ ಮಾಮೂಲಿ ಜನರಿಗೆ ಕೂಡಿ ಅಕ್ಕಪಕ್ಕ ಯಾರು ಪೊಲೀಸರು ಇಲ್ಲ ತಾನೆ? ಸರ್, ಅಮ್ಮ ಜಾನು ಅಲ್ಲಿ ನಿಮ್ ಜಾಕಿ ವಿಷಯ ಪ್ರಿಂಟೆಡ್ ಆಚೆ ಬುಕ್ ಮಾಡಿದಲ್ಲ, ಅದ್ ತಂದಿದ್ದೀನಿ. ಅಲ್ಲಿ ಕೊಡಕ್ಕೆ ಪೊಲೀಸರು ಅಂತ ಬೇರೆ ನೋಡ್ಬೇಕಾ? ಕೊಡಕ್ಕೆ ಪಾಲ್ ಯಾರು ನೀನು? ವೀರ ಪಾಸ ಬಂದೈತೆ ಅಂತ ಅದೇನ್ ಮಾಲ್ ಬಂದೈತೆ ಅನ್ನೋದು. ಸಾಯಿ ಸರ್, ನಮ್ಮ ಮನೆ ಶ್ರೀರಂಪುರನ, ಅದಕ್ಕೆ ಹಂಗೆ ಸ್ವಲ್ಪ ಸ್ಲ್ಯಾಂಗ್ ಬಂದ್ಬಿಡುತ್ತೆ. ಚಿಕ್ಕ ಮುಚ್ಕೊಂಡಲ್ಲಿ ಮನೆ ಕುಪ್ಪಿಟ್ಟು ಹೋಗೋ. ಓಕೆ ಸರ್, ಸರ್ ಪೇಮೆಂಟ್ ಹೋಗಿ ಮಾತಾಡ್ಬಿಟ್ಬಿಟ್ಟು ಹೋಗಲಿ.
ಏ ಬೋಸುಡಿಕೆ, ನಿಂಗೆ ಹೇಳು ಅವರೇ ಕೊಡ್ತಾರೆ ಅಂತ. ಮಾಲ್ ಮಂಜು, ನೀವಾ? ಎಲ್ಲಿ ಮಾಲು? ಹಣ ಅಲ್ಲೇ ಮಾಮೂಲಿ ಇಪ್ಪುರಿಯಾರ. 5,000 ಬ್ಯಾಲೆನ್ಸ್ ಪೇಮೆಂಟು. ಹಾ, ಇವಾಗ ಮಾಡ್ತೀರಣ್ಣ ನಿಮ್ಗೆ. ಬೇಗ ಮಾಡು. ಓಣ ಓಣ. ಅಯ್ಯೋ, ಫೋನ್ ಪೇ ನಂಬರ್ ಇಸ್ಕೊಂಡಿಲ್ವಲ್ಲ. ಅಲ್ಲ ಅಣ್ಣ, ನಿಮ್ ಫೋನ್ ಪೇ ನಂಬರ್ ಹೇಳಿ. 9343 9343 0101 0101. ಅಣ್ಣ, ಆಯ್ತು ಪೇಮೆಂಟು. ಸರ್, ಇದೇನು 500 ರೂಪಾಯಿ ವಿಷಯ ಕಚ್ಚಕ್ಕೆ 5,000 ರೂಪಾಯಿ ಮಾಡ್ಬಿಟ್ಟಿದ್ದೀರಾ? ಹಾ, ನೀನ್ ಯಾಕೆ ಫೋನ್ ಪೇ ನಂಬರ್ ಕೊಟ್ಟೆ? ನೀವು ಕೇಳಿದ್ರೆ ನಾನು ಕೊಟ್ಟೆ. ಚಿಕ್ಕ ಮಸ ಕಾಸು ವಾಪಸ್ ಹಾಕೋ. ಸರ್, ಪೇಮೆಂಟ್ 500 ರೂಪಾಯಿ ಇಟ್ಕೊಂಡು ಮಿಕ್ಕಿದ 400 ವಾಪಸ್ ಹಾಕಲಿ. ಸರ್, ಇರ್ಲಿ ಬಿಡಿ ಸರ್. ಏನಿರ್ಲಿ ಬಿಡಿ ಸರ್, ಇರ್ಲಿ ಪರವಾಗಿಲ್ಲ ಬಿಡಿ ಸರ್. ಏನೋ ಇರ್ಲಿ ಪರವಾಗಿಲ್ಲ. ಹಲೋ ಹಲೋ, ಇವ್ ಅಜ್ಜಿನ ಬಡಿಯಾ. ಹಲೋ, ಏ ಚಿಕ್ಕ ಮಗ, ಕಾಸು ಹಾಕೋ ಪೂರ. ಯಾಕ ಯಾವ ಕಾಸು ಅಲ್ಲಿ? ನೀನ್ 5,000 ಹಾಕ ಫಸ್ಟು. ನಿಮಗೂ ಮುಡ್ತಾ ಫೋನು? ಅದೇ ನಾನು ಮಾಡ್ತೀನಿ ಇವಾಗ. ನಿಮ್ ಫೋನ್ ಪೇ ನಂಬರ್ ಏನಿಲ್ಲ? 2343 2343. ಬಿಸಿಲು ಜಾಸ್ತಿ ಕುಡಿ ನೀರು, ಬಿಸಿಲು ಜಾಸ್ತಿ ಕುಡಿ ನೀರು. ಮಾಡ್ತೀನಿ ಮಾಡ್ತೀನಿ, ಒಂದು 5 ನಿಮಿಷ. ಬಾಡಿಲ್ಲ ಅಂದ್ರೆ ನಿಮ್ ಮಗ ಇಲ್ಲೇ ಅವನೇ, ಎತ್ಕೊಂಡು ಹೋಗ್ಬಿಡ್ತೀನಿ. ಮಾಡ್ತೀನಿ ಮಾಡ್ತೀನಿ. ಈ ಡೆಲಿವರಿ ಗೋಳಿ ಮಗನ್. ಹಲೋ, ಅಲ್ಲ ಸರ್, ನಿಮ್ ವಿಷಯ ಪಚ ನಿಮ್ಮ ಮಗನ್ ಕೈ ಕೊಟ್ಟಿದ್ದೀನಿ. ಪೌರೆ ಬ್ಯಾಕ್ ಮುಸ್ಕೊಂಡು ಫಸ್ಟ್ ಕಾಸು ಹಾಕಲಿ. ಏ ಇರ್ಲಿ ಬಿಡಿ ಸರ್, ಟಿಪ್ಸು ಅಂತ ಹಿಡ್ಕೊಂತೀರಿ. ಲೋ, ಟಿಪ್ಸು ಅಂತ ಹಿಡ್ತಾರೆ, 40 ರೂಪಾಯಿ ಕೆಟ್ಟ ಇದ್ದೀನಾ? 4,500 ಕಣ. ಏ ಇರ್ಲಿ ಬಿಡಿ ಸರ್. ಏ, ನಿನ್ ಕಾಸು ಕೊಡ್ರಿ ಅಂದ್ರೆ ನಿನ್ ಕಂಪ್ನಿ ಕಂಪ್ಲೇಂಟ್ ಮಾಡ್ಬಿಟ್ಟು ನಿನ್ನ ಕೆಲ್ಸನೇ ತೆಗಿಸ್ಬಿಡ್ತೀನಿ ನೋಡು. ಸರ್, ನಾನೇ ಕೆಲಸ ಬಿಡ್ತೀನಿ ಸರ್, ಇವತ್ತೇ ನಾನು ಲಾಸ್ಟ್ ಡೇ. ಅದು ಅಲ್ಲೇ ನಿಮ್ದೇ ಲಾಸ್ಟ್ ಆರ್ಡ್ರು. ನಾನು ಮಕ್ಕಳು ಊರು ಬಿಟ್ಟು ನಿಲ್ಸ್ಬಿಟ್ಟವ್ರೆ. ಅಷ್ಟು ಮುಂಚೆ ಒಂದು ವಿಷಯ, ಯಾರೋ ಒಬ್ಬ ಬ್ಲ್ಯಾಕ್ ಮಾಸ್ಕ್ ತಕೊಂಡು ಅವರನ್ನ ನಿಮ್ಮ ಮಗುನೇ ಗುರಾಯಿಸ್ತವನೆ. ನನ್ನ ಮಕ್ಕಳು ಒಂದೊಂದಲ್ಲ ಒಂದೊಂದಲ್ಲ ಎಲ್ಲ. ಮತ್ತೆ ಇಲ್ಲೇ ಮನೆ ಹತ್ರ ಇದ್ದೆ ಎಲ್ಲೋ. video ಕಾಲ್ ಮಾಡಿ ನೋಡೋಣ. ಆಯ್ತು ಮಾಡಪ್ಪ. ಇಷ್ಟು ಹೇಳ್ತಾ ಇದ್ದೆ ಅಂದ್ರೆ ಮನೇಲೇ ಇರ್ತೀಯ. ಯಾಕೆ ನೈಟ್ ಫೋನ್ ಎತ್ತಿಲ್ಲ? ಅಯ್ಯೋ, ಫೋನ್ ಚಾರ್ಜ್ ಬಿಡೋಗಿದ್ನ. ಒಂದ್ ಮೆಸೇಜ್ ಮಾಡತ್ತಾನ ಮಚ್ಚಿ. ಏಯ್, ನೀನ್ ಸುಮ್ಮನೆ ನನ್ನ ಮದುವೆ ಬಿಡ ಮಚ್ಚಿ, ನಾನು ಆ ಟೈಪ್ ಅಲ್ಲ. ಏ ಇಲ್ಲ, ಮಧುರಮ್ಮ ದೇವಸ್ಥಾನದಲ್ಲಿ ತಾಳಿ ಸಿಗುತ್ತೆ. ಸೋಮ, ನಿನ್ ಕೈ ಕೊಡ್ತೀನಿ, ಕಟ್ಬಿಡ್ ನನ್ನ ಮದುವೆ ಬಿಡ್ ನೀನೆ. ಏ ಮಚ್ಚಿ, ನನ್ ನಾಚಿಕೆ ಆಗುತ್ತಲ್ಲ. ಇಕ್ಕ ತಿಕ್ಕ ಅನ್ಕೊಳ್ಳೆ, ಸಾವಿರ ಸಲ ಮೆಸೇಜ್ ಮಾಡಿ ಫೋನ್ ಮಾಡಿ ತಲೆದಿಂದ ನನ್ಗೆ.